ಪ್ರತೀಕ್ಷೆ, expect the best, only expect the best. ಇವತ್ತು ಸಿಗದೆ ಇರ್ಬೋದು, ನಾಳೆ ಸಿಗುತ್ತೆ ಬೆಸ್ಟ್. 1 ಅವರ್ ಸಿಗದೆ ಇರ್ಬೋದು, 1.5 ಅವರ್ಸ್ ಅಲ್ಲಿ ಸಿಗುತ್ತೆ. ಯಾರು ಎಕ್ಸ್ಪೆಕ್ಟ್ ಮಾಡ್ತಾರೋ ಇವತ್ತಿಲ್ದೇನೆ ನಾಳೆ 100% ಬೆಳೆದೇ ಬೆಳಿತಾರೆ. ದುಶಾಂಗ್ ವಾಂಗ್ ಅಂತ ಚೈನಾ ಅಲ್ಲಿ ಒಂದು ಹಳ್ಳಿಯಲ್ಲಿ ಹುಟ್ಟಿದವರು 1936 ಅಲ್ಲಿ. 24ನೇ ವರ್ಷದ ತನಕ, ಅವ್ರದ್ದು ಏಜ್ ತನಕ ಏನು ಲೈಫಲ್ಲಿ ಮಾಡಿರ್ಲಿಲ್ಲ, ಏನೂ ಮಾಡಿಲ್ಲ. ಆಕ್ಟಿಂಗ್ ಆದ್ರೂ ಇಳಿಯೋಣ ಅಂತ ಆಕ್ಟಿಂಗ್ ಇಳಿದ್ರಂತೆ. ಅದಾದ್ಮೇಲೆ ನೋಡ್ತಾರೆ 44ನೇ ವರ್ಷದವರೆಗೂ ಊಟಕ್ಕೆ, ಎರಡೊತ್ತು ಊಟಕ್ಕೆ ಮಾತ್ರ ಅವ್ರಿಗೆ ಸಿಗ್ತಾ ಇತ್ತಂತೆ, ಅವ್ರಿಗೂ ಅವ್ರ ಫ್ಯಾಮಿಲಿಗೂ. 44ನೇ ವರ್ಷದಲ್ಲಿ ಡಿಸೈಡ್ ಮಾಡಿದ್ರು, ನನ್ ಚೈನೀಸ್ ಭಾಷೆ ಮಾತ್ರ ಬರ್ತಾ ಇರೋದು, ಇಂಗ್ಲಿಷ್ ಕಲ್ತ್ಕೊಂಡ್ಬಿಡೋಣ, ಅವಾಗ ಚೆನ್ನಾಗಿರುತ್ತೇನೋ, ಇನ್ನೂ ಜಾಸ್ತಿ ಚಾನ್ಸಸ್ ಸಿಗುತ್ತೇನೋ ಮೂವೀಸ್ ಅಲ್ಲಿ, ಹಾಲಿವುಡ್ ಅಲ್ಲಿ ಸಿಗ್ಬಿಡುತ್ತೇನೋ ಅಂತ ಇಂಗ್ಲಿಷ್ ಕಲ್ತ್ಕೊಳ್ಳೋಕ್ ಶುರು ಮಾಡಿದ್ರು. ಆದ್ರೂ ಅವ್ರಿಗೇನು ಚಾನ್ಸಸ್ ಸಿಗ್ಲಿಲ್ಲ. ಒಂದು ಸೀರಿಯಲ್, ಒಂದು ಮೂವಿ, ಒಂದು ಸೈಡ್ ರೋಲು, ಒಂದು ಕ್ಯಾರೆಕ್ಟರ್ ರೋಲು ಅಷ್ಟೇ ಸಿಗ್ತಾ ಇತ್ತಂತೆ ಅವ್ರಿಗೆ, ದುಶಾಂಗ್ ವಾಂಗ್ಗೆ. ಅದಾದ್ಮೇಲೆ ಡಿಸೈಡ್ ಮಾಡಿದ್ರು, 50ನೇ ವರ್ಷದಲ್ಲಿ, 49ನೇ ವರ್ಷದಲ್ಲಿ ಅವ್ರು ಜಿಮ್ ಸೇರ್ಕೊಂಡ್ರು. 50ನೇ ವರ್ಷದಲ್ಲಿ ಜಿಮ್ ಸೇರ್ಕೊಳ್ತಿದ್ದಾರೆ. ಯಾಕೆ? ಆಕ್ಟರ್ ಬೇಕಾಗಿರೋದು ಜಿಮ್ ಬಾಡಿ ಬೇಕಲ್ಲ, ಸೇರ್ಕೊಂಡ್ರು. ಬೇರೆ ಎಲ್ರ ತರಾನು ಅವರು V shape body, A shape body ಮಾಡ್ಲಿಲ್ಲ, ಸ್ಕಲ್ಪ್ಚರ್ಡ್ ಬಾಡಿ ಅಂತ ಒಂದು ಶುರು ಮಾಡಿದ್ರು. ಅಂದರೆ ತುಂಬಾ ಮಸಲ್ಸು ಅಲ್ಲ, ತುಂಬಾ ಬೋನ್ಸು ಅಲ್ಲ, ಎಷ್ಟೆಷ್ಟು ಇಂಚು ಎಷ್ಟೆಷ್ಟು ಇರಬೇಕು ಅಷ್ಟಷ್ಟೇ ಅಂತ ಕಲ್ಚರ್ಡ್ ಅಂದ್ರೆ ಎತ್ತದಂಗಿರ್ಬೇಕು ಅಂತ ಒಂದು ಬಾಡಿ ಶುರು ಮಾಡಿದ್ರು 50ನೇ ವರ್ಷದಲ್ಲಿ. 57ನೇ ವರ್ಷ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಬ್ರಾಂಚಸ್ ಆಗೋಗಿತ್ತು. 59ನೇ ವರ್ಷ ಅಷ್ಟೊತ್ತಿಗೆ ಜನ ಅವ್ರನ್ನ ರೆಕಗ್ನೈಸ್ ಮಾಡಕ್ ಶುರು ಮಾಡಿದ್ರು. ಹೋದ ವರ್ಷ 2014 ಅಲ್ಲಿ ಅವ್ರಿಗೆ ಒಂದು ಫ್ಯಾಷನ್ ಶೋಗೆ ಒಂದು ಕರೆತ ಬಂತು, ನೀವು ನಮ್ ಫ್ಯಾಷನ್ ಶೋಗೆ ಬಂದು ಭಾಗವಹಿಸ್ಬೇಕು ಅಂತ. ಎಲ್ರು ಹುಡುಗಿರೆಲ್ಲ ಹೋಗ್ಬಿಟ್ಟು ಬಂದ್ಬಿಡ್ತಾರ, ಲಾಸ್ಟ್ ಅಲ್ಲಿ ನೀವು ಶೋ ಸ್ಟಾಪರ್ ಆಗಿರ್ಬೇಕು ಅಂತ ಒಂದು ಬಂತು. ಹೋದ್ರು ನೋಡಿ ಬಂದ್ರು ನೋಡಿ, ಈಗ ನೀವು ಇಂಟರ್ನೆಟ್ ಅಲ್ಲಿ ಹಾಕಿದ್ರೆ ಹಾಟೆಸ್ಟ್ ಗ್ರ್ಯಾಂಡ್ ಪಾ ಅಂತ ಹಾಕಿದ್ರೆ ಈ ಅಪ್ಪನೇ ಬರೋದು. 80 ವಯಸ್ಸ ಅವ್ರಿಗೆ, 80 ಇಯರ್ಸ್. ಯಾಕೆ ಹಾಟೆಸ್ಟ್ ಗ್ರ್ಯಾಂಡ್ ಸ್ಪಾ ಬಗ್ಗೆ ನಾನು ಮಾತಾಡಿದೆ ಅಂದ್ರೆ, ಅವ್ರು ಕೊಟ್ಟಿದ್ದಾರೆ, ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ನೋಡಿ ನಿಮ್ಗೆ ಗೊತ್ತಾಗುತ್ತೆ. 24 ಇಯರ್ಸ್ ಇಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನಾನು ಲೈಫಲ್ಲಿ ಬೆಳಿತೀನಿ, ಸೆಟ್ಲ್ ಆಗ್ತೀನಿ ಅಂತ. ಮೂರೊತ್ತು ಊಟ ಸಿಕ್ಕಿದ್ದು ನನಗೆ 57ನೇ ವಯಸ್ಸಲ್ಲಿ. ಈಗ ನೋಡಿ, ನೈಕಿಗೂ ನಾನೇ ಬೇಕು, ಅಡಿಡಾಸ್ಗೂ ನಾನೇ ಬೇಕು. 80ನೇ ವರ್ಷ ಮುತ್ಕಪ್ಪನ್ಗೆ ಗೊತ್ತಿಲ್ಲ ಯಾರ ನಸೀಬ್ ಎಲ್ಲಿಂದ ಟರ್ನಿಂಗ್ ಪಾಯಿಂಟ್ ಆಗುತ್ತೋ ಅಂತ. ಎಕ್ಸ್ಪೆಕ್ಟ್, ಪ್ರತೀಕ್ಷೆ, ನಿರೀಕ್ಷೆ. 24 ಇಯರ್ಸ್ ಆದ್ಮೇಲೆ 80th 79th year ಬಂದಿದ್ದಾರೆ ಅಂತಿದ್ದಾರೆ. Almost 54 55 years he has been expecting. ಎಷ್ಟೋ ಜನ ನಾನು ಭಾರತ ದೇಶದಲ್ಲಿ ನೋಡಿದ್ದೀನಿ, ಮೊದಲನೇದು ಎಕ್ಸ್ಪೆಕ್ಟೇ ಮಾಡಲ್ಲ, ಇನ್ನೊಂದು ತಪ್ಪು ತಪ್ಪಾಗಿ ನಿರೀಕ್ಷೆ ಮಾಡ್ತಾರೆ, ತಪ್ಪು ತಪ್ಪಾಗಿ ಪ್ರತೀಕ್ಷೆ ಮಾಡ್ತಾರೆ.
ಒಬ್ಬ ಮಿಡಲ್ ಕ್ಲಾಸ್ ಇರೋನು ಪ್ರಾರ್ಥನೆ ಮಾಡ್ತಾ ಇದ್ದ, ಈ ಜನ್ಮನೋ ಹೆಂಗೋ ಹೋಯ್ತು ದೇವರೇ, ನೆಕ್ಸ್ಟ್ ಜನ್ಮನಾದ್ರು ನನಗೆ ಎಲ್ರೂ ದುಡ್ಡು ತಂದು ಕೊಡ್ತಾನೆ ಇರ್ಬೇಕು, ಯಾರೂ ನನ್ನ ಹತ್ರ ದುಡ್ಡು ಕೇಳಬಾರ್ದು, ದಯವಿಟ್ಟು ಇದೊಂದು ಮಾಡ್ಬಿಡಪ್ಪ ಅಂತ. ಅವನ್ ಫ್ರೆಂಡು ಕೇಳ್ಕೊಂಡ, ನಾನು ಮಿಡಲ್ ಕ್ಲಾಸ್ ಅಲ್ಲಿ ಇದ್ದೀನಿ ಭಗವಂತ, ನೆಕ್ಸ್ಟ್ ಜನ್ಮದಲ್ಲಾದರೂ ನನಗೆ ಯಾವಾಗ್ಲೂ ಕೊಡೋ ತರ ಆಗ್ಲಿ, ಯಾವಾಗ್ಲೂ ಕೊಡೋ ತರ ಆಗ್ಲಿ ಅಂತ. ಇಬ್ರು ಸತ್ರು, ಇಬ್ರು ಗೆಳೆಯರು, ಇಬ್ರು ಮತ್ತೆ ಹುಟ್ಟು ಬಂದ್ರು. ಅವ್ನು ಹೇಳಿದ್ನಲ್ಲ ಎರಡನೇ ಅವನು, ನಾನು ಈ ಸಿಟಿಗೆ ಎಷ್ಟಾಗುತ್ತೋ ಅಷ್ಟು ಕೊಡ್ಬೇಕು ಅಂತ. ಆ ಸಿಟಿಯಲ್ಲಿ ಅವನು ಅತಿ ದೊಡ್ಡ ಶ್ರೀಮಂತ ಆದ. ಯಾಕೆ ಹೇಳಿ ಶ್ರೀಮಂತ ಆದ? ಏನ್ ಕೇಳ್ಕೊಂಡಿದ್ದ ಅವ್ನು ಭಗವಂತನ ಹತ್ರ? ನನ್ ಕೊಡಕ್ಕಾಗ್ಬೇಕು, ಕೊಡಕ್ಕಾಗ್ಬೇಕು, ಯಾವತ್ತೂ ಕೊಡಕ್ಕಾಗ್ಬೇಕು, ಯಾವತ್ತೂ ಕೊಡಕ್ಕಾಗ್ಬೇಕು. ಭಗವಂತ ಯೋಚನೆ ಮಾಡ್ದ, ಇವನ್ಗೆ ಯಾವಾಗ್ಲೂ ಕೊಡಕ್ಕಾಗ್ಬೇಕು ಅಂತಿದ್ರೆ ಇವನ್ಗೆ ಏನ್ ಕೊಡ್ತಾನೆ ಇರ್ಬೇಕು, ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ನಂತೆ. ಮೊದಲನೇ ಅವನೇನ್ ಕೇಳಿದ್ದು, ಯಾವತ್ತೂ ನನಗ್ ಬರ್ಬೇಕು, ಯಾವತ್ತೂ ನನಗ್ ಬರ್ಬೇಕು, ಯಾವತ್ತೂ ನನಗ್ ಬರ್ಬೇಕು, ಯಾರು ನನ್ನ ಹತ್ರ ಕೇಳಬಾರ್ದು ಅಂತ. ಅದೇ ಸಿಟಿಯಲ್ಲಿ ಅವ್ನು ಭಿಕ್ಷುಕ ಆದ. ಬರ್ತಾ ಇದೆ ಹಣ, ಡೈಲಿ ಬರ್ತಾ ಇದೆ, ಅವರ್ಲಿ ಬರ್ತಾ ಇದೆ, ನಿಮಿಷಕ್ಕೂ ಬರ್ತಾ ಇದೆ. ಯಾರಾದ್ರೂ ನೀವು ಭಿಕ್ಷುಕನ ಹತ್ರ ಹೋಗ್ಬಿಟ್ಟು ಸಾಲ ಕೇಳ್ತೀರಾ? ಇಲ್ಲ. ಮತ್ತೆ ತಪಸ್ ಕೂತ್ಕೊಂಡ ಎರಡನೇ ಜನ್ಮ ಅವನು. ಈ ಸತಿ ಅಂತೂ ನಾನು ಕರೆಕ್ಟಾಗೆ ಕೇಳೇ ಕೇಳ್ತೀನಿ ಅಂತ ಅವ್ನ್ ಕೇಳ್ದ. ಜನ ಅವ್ರವ್ರ ಕೆಲಸ ಮಾಡ್ಕೋಬೇಕು, ನನಗೆ ಹಣ ಕೊಟ್ಬಿಟ್ಟು ಹೋಗ್ಬೇಕು. ಅವನ್ಗೆ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಕೆಲಸ ಸಿಕ್ತು. ನೆಕ್ಸ್ಟ್ ಟೈಮ್ ಅವ್ರವ್ರು ಬಂದು ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, 1 ರೂಪಾಯಿ 2 ರೂಪಾಯಿ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ರು ಮುಖದಲ್ಲಿ ನಗು ನೋಡಿ, ಎಂತ ಗುಲ್ಡು ಇರ್ಬೋದು. ಯಾವಾಗ ನಿಮ್ಗೆ ಅನ್ಸತ್ತೋ ಹೌದಲ್ವಾ ನಾನೆಂತ ಗುಲ್ಡು ಇರ್ಬೋದು, ಆವಾಗ ನಿಮ್ಮ ಪರಿವರ್ತನೆ ಶುರು. ನನ್ಗದ್ ನೋಡಿದ ತಕ್ಷಣ ಅಷ್ಟೇ ಬಂತು. ಕೇಳ್ಬೇಕಾದ್ರು, ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರು ಯಾವ ತರ ನಾವು ಎಕ್ಸ್ಪೆಕ್ಟ್ ಮಾಡ್ಬೇಕಾಗಿದೆ, ನನ್ ಕೊಡಕ್ಕಾಗ್ಬೇಕು, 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 ಕಂಟಿನ್ಯೂಸ್ ಆಗಿ ನಾನು ವಿಚಾರ ಮಾಡ್ತಾ ಇರ್ಬೇಕು. ನನ್ ಕೊಡಕ್ಕಾಗ್ಬೇಕು, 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 ಎಲ್ಲಾ ರೀತಿಯಲ್ಲೂ ಕೊಡಕ್ಕಾಗ್ಬೇಕು.